ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ರೈಮ್ಸ್ ಮತ್ತು WhatsApp ಚಾನಲ್ ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಸೊ ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಒಬ್ರಿಗೆ ಹಾಕ್ಕೊಂಡು ಸರಿಯಾಗಿ ಹೋಗ್ತಾ ಇರ್ತಾರೆ. ಅವ್ರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದು ನೋಡಿದ ತಕ್ಷಣ ಶಾಕ್ ಆಗಿರಬೇಕು. ಅಂದರೆ ಆ ಲೆವೆಲ್ಗೆ ಕಮೆಂಟ್ಸ್ ಇದೆ ಅಂತಲೇ ಹೇಳ್ಬೋದು. ಟರ್ನ್ ಆಫ್ ಮಾಡ್ತಾರಾ ಅಥವಾ ಇಗ್ನೋರ್ ಮಾಡ್ತಾರಾ ನೋಡೋಣ. ಬಟ್ ಅದು ಇಗ್ನೋರ್ ಮಾಡೋದಕ್ಕೆ ಒಂದು ಸಲ ಮಾತ್ರ ಇದು ಬರಲ್ಲ, ರಿಪೀಟ್ ಆಗುತ್ತೆ ಕ್ಷಮೆ ಕೇಳೋವರೆಗೂ ಅಂತ ಅನಿಸುತ್ತೆ. ನೋಡುವ ಏನು ಮಾಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಅದನ್ನೆಲ್ಲ ಬಿಟ್ಟು ಮೇನ್ ವಿಷಯಕ್ಕೆ ಬಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ಬಿಗ್ ಬಾಸ್ ಮನೆಗೆ ಹಳೆ ಸ್ಪರ್ಧಿಗಳು ಬರ್ತಾರೆ. ಸೊ ಬಂದ ಮೇಲೆ ಸಿಕ್ಕಾಪಟ್ಟೆ ಕೆಲವೊಬ್ಬರಿಗೆ ಕೆಲವು ಮಾತುಗಳನ್ನ ಹೇಳ್ತಾರೆ. ಆದರೆ ಇಲ್ಲಿ ಒಬ್ಬ ಸ್ಪರ್ಧಿ ಅವರ ಬಿಹೇವಿಯರು ತುಂಬ ಜನಕ್ಕೆ ಅಸಹ್ಯ ಅಂತ ಅನಿಸಿದೆ ಅಂತಲೇ ಹೇಳ್ಬೋದು. ಅವ್ರು ಆಡಿದಂಥ ಮಾತುಗಳನ್ನ ನಿಮ್ಗೆ ಒಂದ್ಸಲ ಕೇಳಿಸ್ತೀನಿ, ಹಾಗೆ ಕೇಳಿ.
ಗೊತ್ತಿಲ್ವಾ? ಕಾಗೆ ಕಕ್ಕ ಮಾಡ್ಬಿಟ್ಟು
ಇವಳು ಯೂಸ್ ಮಾಡೋ ವರ್ಡುಗಳು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋಣ ಅಂತ ಅಂದ್ಕೊಂಡೆ, ಬಟ್ ಅಂದರೆ ಆ ರೆಸ್ಪೆಕ್ಟ್ ಡಿಸರ್ವ್ ಇಲ್ಲ ಅನ್ಕೋತೀನಿ ಇವಳು ಅನ್ಸುತ್ತೆ ಅಷ್ಟೆ.
ಎಲ್ಲ ಕಡೆ ಹೋಗ್ತಾನೆ ಇದೆ.
ಇವಳೋ ಇವಳು ಡ್ರಾಗನೋ, ಅಪ್ಪ ಭಗವಂತ, ಕಚಡವಾಗಿದೆ ಗುರು ಸೀರಿಯಸ್ಲಿ. ರ್ಯಾಪರ್ ಅಂತ ಬೇರೆ ಹೆಸರಿಟ್ಕೊಬಂದಿದ್ದು. ನಾನು ಎಲ್ಲ ನೋಡಿದ್ದೆಪ್ಪ, ಎಲ್ಲೋ ಯಾವುದೋ ಒಂದು ಇದರಲ್ಲಿ ನೋಡ್ತಾ ಇದ್ದೆ, ಎಷ್ಟೋ ಲಕ್ಷ ಕೊಟ್ಬಿಟ್ಟೇನೋ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆದಂಥ ಇಶಾನಿ ಅಂತೇನೋ ಹಾಕಿದ್ರು. ಏನು ಕತೆ ಅಂತ ಗೊತ್ತಿಲ್ಲ, ಇವರೆಲ್ಲ ಬೇರೆಯವ್ರ ಬಗ್ಗೆ ಮಾತಾಡಂಗಾದ್ರು.
ಸಿಂಪತಿ ಕಾರ್ಡ್ ಯೂಸ್ ಮಾಡಿ.
ಸಿಂಪತಿ ಕಾರ್ಡ್, ಈ ಕಾರ್ಡ್ ಬಗ್ಗೆ ನನಗೆ ನಿಜವೂ ಅರ್ಥ ಆಗ್ತಿಲ್ಲ ಗುರು. ಅಂದರೆ ಕೆಲವೊಬ್ಬರ ಪ್ರಕಾರ ಅಳಬಾರ್ದು, ನೋವಾದರೂ ಅಳಬಾರ್ದು, ಒಬ್ಬರೇ ಕುತ್ಕೋಬಾರ್ದು. ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ಒಬ್ಬ ವ್ಯಕ್ತಿ ಸುಮ್ಮನೆ ಕುತ್ಕೊಂಡ್ರು ಕಷ್ಟ, ಮಾತಾಡ್ರು ಕಷ್ಟ, ಮಾತಾಡದಿದ್ರು ಕಷ್ಟ. ಅದು ಡ್ರೋನ್ ಪ್ರತಾಪ್ ವಿಷಯದಲ್ಲಿ ತುಂಬ ಜಾಸ್ತಿನೇ ಆಗಿದೆ.
ಅಲ್ವಾ? ಉಳ್ಕೊಂಡಿದ್ದಾರೆ ಅದರಿಂದ.
ಅಲ್ಲಿ ಎಲ್ಲರೂ ಇದ್ದಾರೆ, ಬಟ್ ಅವ್ರಿಗೆ ಯಾರಿಗೂ ಕೂಡ ಐಡಿಯಾ ಸಿಗ್ತಾಯಿಲ್ಲ ಕಾಗೆ ಅಂತ ಯಾರು ಕೇಳ್ತಾರೆ ಏನು ಕತೆ ಅಂತ. ಸೊ ಅವರ ಮುಖದ ಎಕ್ಸ್ಪ್ರೆಷನ್ ನೋಡ್ರೆ ಗೊತ್ತಾಗುತ್ತೆ. ಕೆಲವರು ಕಮೆಂಟ್ ಹಾಕ್ತಿರೋ ಅಲ್ಲಿರೋರ್ಗೆ ಗೊತ್ತಾಗ್ತಿಲ್ವಾ, ಅದು ಯಾರು ರಿಯಾಕ್ಟ್ ಮಾಡಲಿಲ್ಲ ಹಾಗೆ ಹೀಗೆ ಅಂದ್ಕೊಂಡು ಐಡಿಯಾ ಇಲ್ಲ ಅಂತ ಅನ್ಕೋತೀನಿ.
ಅಲ್ವಾ?
ವಿನಯ್ ಏನೋ ಹೇಳ್ತಾರೆ, ಅದು ಕರೆಕ್ಟಾಗಿ ಅರ್ಥನೇ ಆಗಲ್ಲ. ನಮ್ಮ ತುಕಲ್ಯಾರು ಹೇಳ್ತಾರೆ ಸರಿ ಇದೆ. ಸೊ ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ಅರ್ಥ ಆಗಿದೆ ಅನ್ಕೋತೀನಿ, ಬಟ್ ಸ್ಟಿಲ್ ಅವರು ತುಂಬ ಅದು ರಿಯಾಕ್ಟ್ ಮಾಡಲಿಲ್ಲ.
ಕಾಗೆ
ಹ್ಯಾಂಡ್ ಶೇಕ್ ಮಾಡೋಕೆ ಹೋದ್ರು ಗುರು, ಡ್ರೋನ್ ಪ್ರತಾಪ್ ಹ್ಯಾಂಡ್ ಶೇಕ್ ಮಾಡೋಕೆ ಹೋದ್ರು. ಯಾವ ಲೆವೆಲ್ಗೆ ಅಹಂಕಾರ ಅಂದರೆ ಇದು ಬೇಕಾಗಿತ್ತಾ ಅಂತ ನಂಗೆ ಅರ್ಥ ಆಗ್ತಿಲ್ಲ. ನನ್ನ ಪ್ರಕಾರ ಹೊರಡೆ ವಿಷಯದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಸ್ಟೋರಿಯಲ್ಲಿ ಹಾಕೊಂಡಿರೋ ನಾಲ್ಕೈದು ಜನ ಸಾಹೇಬ್ರುಗಳು ಹುರ್ಕೊಂಡು ಡ್ರೋನ್ ಪ್ರತಾಪ್ ಕೊಟ್ಟಂಥ ಒಂದು ಸ್ಟೇಟ್ಮೆಂಟ್ ಬಗ್ಗೆ. ಸೊ ಅದಕ್ಕೋಸ್ಕರ ಇಷ್ಟೆಲ್ಲ ರಿಯಾಕ್ಷನ್ ಬರ್ತಿದೆಯಾ ಏನು ಕತೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಕಾಗೆ ಅಂತ ಬರ್ತಿರುವಂಥದ್ದು ಏನಕ್ಕೆ ಅಂದರೆ ನಿಮ್ಗೆ ಗೊತ್ತಿರ್ಬೋದು ಡ್ರೋನ್ ಪ್ರತಾಪ್ ಅವರು ಹಳೆ ವಿಷಯಗಳಿಗೂ ಏನಾಗಿತ್ತು ಏನು ಕತೆ ಅಂತ. ಸೊ ಯಾವ ರೀತಿ ಟ್ರೋಲ್ ಆಗ್ತಿತ್ತು ಏನು ಕತೆ ಅಂತ. ಸೊ ಅದೇ ವಿಷಯನ ಇಟ್ಕೊಂಡು ಕಾಗೆ ಅಂತ ಹೇಳ್ತಿದ್ದಾರೆ ಅಂತ ನನ್ನ ಅನಿಸಿಕೆ. ನಿಮ್ಗೆ ಅನಿಸುತ್ತೆ ಗೈಸ್?
ಕಾಣ್ತಾ ಇದೆ.
ಇದಕ್ಕೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಹೆಂಗೆ ಹೋಗ್ತಾಳೆ ನೋಡಿ ಅವಳು, ಯಪ್ಪ.
ಏನ್ ಕುಡ್ದೆ ಸಾಕು.
ಇದು
ನೀವು ನಂಬಿಕೆ.
ಆ್ಯಕ್ಚುಲಿ ಇಲ್ಲಿ ಡ್ರೋನ್ ಪ್ರತಾಪ್ ಏನು ಮಾತಾಡಲ್ಲ, ಸುಮ್ಮನೆ ಆಗ್ತಾರೆ. ಆ್ಯಕ್ಚುಲಿ ಆ ವ್ಯಕ್ತಿ ತಾಳ್ಮೆಗಾರ, ಸ್ವಲ್ಪ ರಿಯಾಕ್ಟ್ ಮಾಡ್ತಾರೆ ಅಂದರೆ ಒಳ್ಳೇದಂತ ಅನ್ಕೋತೀನಿ. ಬಟ್ ಇಲ್ಲಿ ನನಗನ್ಸಿದ್ದು ಏನಂದರೆ, ಈಶಾನಿಗೆ ಇದು ಅವಶ್ಯಕತೆ ಇರಲಿಲ್ಲ ಅಂತ. ಏನೋ ಬಂದಿದ್ದಾರೆ, ಗೆಸ್ಟಾಗಿ ಬಂದಿದ್ದಾರೆ, ಗೆಸ್ಟಾಗಿದ್ದು ಹೋದರೆ ತುಂಬ ಚೆನ್ನಾಗಿರ್ತಿತ್ತು. ಸೊ ಅನ್ನೆಸೆಸರಿ ಡ್ರಾಮಾಗಳು ಬೇಕಾಗಿರಲಿಲ್ಲ. ಆ್ಯಂಡ್ ಇದೆಲ್ಲಕ್ಕಿಂತ ಹೆಚ್ಚಾಗಿ ನನಗೆ ಒಂದು ಡೌಟ್ ಬಂದಿದ್ದೇನೆಂದರೆ, ಬೇಕು ಅಂತ ಮಾಡ್ತಿದ್ದಾಳ ಅಂತ. ಕಾರಣ ಇಷ್ಟೇ, ನಿಮ್ಗೆ ಗೊತ್ತಿರ್ಬೋದು, ಇದೆಲ್ಲ ಹೊರಗಡೆ ಹೇಗಿದೆ, ಜನಕ್ಕೆ ಸಪೋರ್ಟ್ ಏನು ಕತೆ ಅಂತ ಎಲ್ಲ ಗೊತ್ತಿದ್ರು ಕೂಡ ಇಲ್ಲಿ ಈ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ ಅಂದರೆ, ಸೊ ಮೇ ಬಿ ಬೇಕು ಪಬ್ಲಿಸಿಟಿ, ಪಾಸಿಟಿವ್ ನೆಗೆಟಿವ್ ಪಬ್ಲಿಸಿಟಿ ಬೇಕಲ್ಲ ಅಂತ ಮಾಡ್ತಾ ಇರ್ಬೋದು. ರ್ಯಾಪರು ಹಾಗೆ ಹೀಗೆ ಅಂತ ಹೆಸರು ಹೇಳ್ಕೊಂಡು ಬಂದಂಥ ಈಶಾನಿ ಏನೂ ದಬಾಕ್ಲಿಲ್ಲ. ಅಟ್ಲೀಸ್ಟ್ ಒಳ್ಳೆತನ ಅಂತೂ ತೋರಿಸ್ಲೇ ಇಲ್ಲ, ಒಂದು ಪರ್ಸ್ನಾಲಿಟಿ ಅಂತೂ ಇರಲೇ ಇಲ್ಲ. ಎಲ್ಲರ ಕೈಲಿ ಯಾವ ಥರ ಕ್ಯಾರೆಕ್ಟರ್ ಇದು ಮಾಡಿಸ್ಕೊಂಡು ಹೋದ್ರು ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ನಮ್ಮ ಸೈಕ್ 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 ಅಂತಲೇ ಅಂದರು ನಮ್ಮ ಮೈಕಲ್, ಅಲ್ಲೇ ಅರ್ಥ ಆಗುತ್ತೆ ಈ ಥರ ಯಾವ ಕ್ಯಾರೆಕ್ಟರ್ ಇದು ಅಂತ. ಆ್ಯಂಡ್ ಆ ರಾಗನೋ ಆ ವಾಯ್ಸು, ಅಪ್ಪ ಭಗವಂತ, ಗೊತ್ತಿಲ್ಲ. ಒಂದೊಂದು ಸಲ ರೆಸ್ಪೆಕ್ಟ್ ಅನ್ನುವಂಥದ್ದು ಗೇನ್ ಮಾಡಬೇಕು, ಅದನ್ನು ಮಾಡ್ಕೋತಿಲ್ಲ ಅಂತ ಅನ್ಕೋತೀನಿ. ಇಲ್ಲಿ ಆ್ಯಕ್ಚುಲಿ ಎಲ್ಲರದು ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಇದೆ. ಆ್ಯಂಡ್ ಹೊರಗಡೆ ಹೋದ್ಮೇಲೆ ಅಟ್ಲೀಸ್ಟ್ ಕೆಲವು ವಿಷಯಗಳನ್ನ ನೋಡಿದಾಗ ಓಕೆ ತಪ್ಪಾಗಿದೆ, ರೈಟ್ ಇರಬೇಕು, ನಾಲ್ಕು ಜನಕ್ಕೆ ನಾವು ಕ್ಷಮೆ ಕೇಳಬೇಕು ಅಂತ ಅಥವಾ ಒಂದು ರೈಟ್ ವೇಲಿರಬೇಕು ಅಂತ ತಿಳ್ಕೊಬೇಕಾಗಿತ್ತು ಅನ್ಕೋತೀನಿ. ಬಟ್ ಇಲ್ಲಿ ಅದು ಕಾಣಿಸ್ಲಿಲ್ಲ. ತುಂಬ ವರ್ಸ್ಟ್ ಬಿಹೇವಿಯರ್ನ ತೋರಿಸಿದಂಥದ್ದು ಈಶಾನಿ. ಸೊ ಅದಕ್ಕೆ ತಕ್ಕಂತೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಡ್ರೋನ್ ಪ್ರತಾಪ್ ಫ್ಯಾನ್ಸು ಮತ್ತು ಬೇರೆ ಫ್ಯಾನ್ಸ್ಗಳು ಕೂಡ, because ಯಾರು ಎಷ್ಟೋ ಜನಕ್ಕೆ ಇದು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಹಾಕ್ಕೊಂಡು ರುಬ್ತಾ ಇದ್ದಾರೆ. ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಕಮೆಂಟ್ ಬೀಳ್ತಿದೆ ಗುರು ಒಂದು ಪೋಸ್ಟ್ಗೆ, ಲೆಕ್ಕ ಹಾಕೊಳ್ಳಿ. ಹೊರಗಡೆ ಬಂದು ನೋಡಂತ ನೋಡಿದಾಗ ಈಶಾನಿ ಶಾಕ್ ಆಗೋಗಿರ್ತಾಳೆ ಪಕ್ಕ, ಅಯ್ಯೋ ಯಾಕೆ ಗುರು ನಾನು ಮಾತಾಡಿದೆ ಅಂತ. ಬಟ್ ನಿಮ್ಗೆ ಕೇಳ್ಕೊಳ್ಳೋದಿಷ್ಟೇ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಬೇಡಿ, ಅವಳು ಕ್ಷಮೆ ಕೇಳೋವರೆಗೂ ಕಂಟಿನ್ಯೂ ಮಾಡಿ. ಜೊತೆಗೆ ಮೇನಾಗಿ ಬರೀ ಕಮೆಂಟ್ ಮಾಡಬೇಡಿ, ರಿಪೋರ್ಟ್ ಮಾಡಿ ಅಕೌಂಟ್ಗಳಿಗೆ. ಅಕೌಂಟು ಒಯ್ಯಿಸ್ಕೋಬೇಕು ಹೊಡೆದು, ಅವಾಗ ಗೊತ್ತಾಗುತ್ತೆ ಏನು ಅಂತ. ಅಷ್ಟು ರಿಪೋರ್ಟ್ ಹೊಡೀರಿ, ನೋಡೋಣ ಆಮೇಲೆ ಏನಾಗುತ್ತೆ ಏನು ಕತೆ ಅಂತ. ಸೊ ನೋಡುವ ಎಲ್ಲಿ ಗಂಟೆ ಹೋಗ್ಬಿಟ್ಟತ್ತೆ ಏನು ಕತೆ ಅಂತ. ಆ್ಯಂಡ್ ಇದನ್ನು ಬಿಟ್ಟು ಬೇರೆ ವಿಷಯಕ್ಕೆ ಬಂದಾಗ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ತುಂಬ ಜನಕ್ಕೆ ಒಂದು ಸಜೆಷನ್ ಸಿಕ್ತು ನಿನ್ನೆ. ಅದರಲ್ಲಿ ಸಂಗೀತ ಅವರು ಮೇಲೆ ನಿಂತ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ನಾನು ಬೆಳಿಗ್ಗೆ ಕೂಡ ಶೇರ್ ಮಾಡಿದ್ದೆ ನನ್ನ Telegram ಮತ್ತು WhatsApp ಕೂಡ. ಸೀರಿಯಸ್ಲಿ ಅಲ್ಲಿ ಇದ್ದಂಥ ಸ್ಪರ್ಧಿಗಳೆಲ್ಲರೂ ಕೂಡ ಆಪೋಸಿಟ್ ಇದ್ದಿದ್ದೆ ಸಂಗೀತಂಗೆ. ಅವ್ರು ಏನೇನು ಕೊಟ್ಟಿದ್ದಾರೆ, ಏನೇನು ಸ್ಟೇಟ್ಮೆಂಟ್ ಕೊಟ್ಟರು ಅಂತ ಗೊತ್ತಿರುವಂಥದ್ದೇ. ಹೊರಗಡೆ ಹೋಗಿ ಮನೆಯೊಳಗಡೆ ಬಂದು ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಿರುವಂಥ ರೀತಿ ನೋಡಿದ್ರೆ I think ಇಲ್ಲಿ ಸಂಗೀತ ಅವರು ಆಲ್ರೆಡಿ ಗೆದ್ದಾಗಿದೆ ಅಂತ. ಬರೀ ಕಪ್ ಮ್ಯಾಟ್ರ್ ಆಗಲ್ಲ, ಅವಕನ ಗಪ್ ಕಪ್ನ ಗೆಲ್ತಾರೋ ಇಲ್ವೋ ಅದು ಗೊತ್ತಿಲ್ಲ ನನಗೆ. ಆದರೆ ಇವಾಗ ಹೇಟರ್ಸ್ಗಳು ಕೂಡ ಲೈಕ್ ಸಪೋರ್ಟ್ ಮಾಡ್ತಿದ್ದಾರೆ, ಖುಷಿ ಪಡ್ತಿದ್ದಾರೆ, ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಅಂದರೆ ಸಂಗೀತ ಇಲ್ಲಿ ವಿನ್ನರ್ ಆದಂಗೆ. ಸೊ ಗುಡ್ ಲಕ್ ಅವರ ಜರ್ನಿಗೆ. ನಾನಂತೂ ಹೇಳ್ತೀನಲ್ಲ, ಸಂಗೀತ ಇನ್ನು ಪಾಸಿಟಿವೇ ಚೇಂಜ್ ಆಗಿದ್ದ ರೀತಿ ಇವಾಗ ರೀಸೆಂಟ್ಲಿ, ಆ್ಯಂಡ್ ಒಳ್ಳೆ ಗೇಮ್ ಆಡ್ತಿದ್ದಾರೆ ಅಂತ ನನಗಂತೂ ಅನಿಸಿದೆ. ಸೊ ಬದಲಾಗಿದೆ ಅವರು ಕೂಡ ಎಷ್ಟೋ ವಿಷಯಗಳಲ್ಲಿ. ಸೊ ತುಂಬ ಜನ ಇಲ್ಲಿ ಆಟಗಳನ್ನ ಚೇಂಜ್ ಮಾಡಿದ್ದಾರೆ. ಸೊ ಚೇಂಜ್ ಮಾಡಿರುವಂಥ ರೀತಿ ಪಾಸಿಟಿವ್ ಎಲ್ಲೇ ಇದೆ. ಸೊ ಹಾಗೆ ಖುಷಿ ಪಡೋಣ. ಸೊ ಇಲ್ಲಿ ಈಶಾನಿ ಕೂಡ ಅದನ್ನು ಮಾತಾಡ್ತಾರೆ. ಜೊತೆಗೆ ಯಾರು ಒಂಥರ ಒಂಥರ ಪವರ್ ಹೆಸರು ಮಾಡಿದ್ರು ನನಗೆ ನೀತು ಅವರು ಕೂಡ ಹೇಳ್ತಾರೆ. ಸೊ ಒನ್ ಮ್ಯಾನ್ ಆರ್ಮಿ ಥರ ಹೇಳ್ತಾರೆ. ಸೊ ಇದನ್ನೆಲ್ಲ ನೋಡಿದಾಗ ಅವರ ಫ್ಯಾನ್ಸ್ಗಳಂತೂ ಸಖತ್ ಖುಷಿಯಾಗಿರುತ್ತೆ. ಆ್ಯಂಡ್ ಇದನ್ನು ಬಿಟ್ಟರೆ ಇಲ್ಲಿ ನಮ್ಮ ತನಿಷ್ ಅವ್ರಿಗೂ ಕೂಡ ಕೆಲವು ಸಜೆಷನ್ ಬರುತ್ತೆ. ಆ್ಯಂಡ್ ಇಲ್ಲಿ ಸಿರಿ ಮ್ಯಾಮ್ ಕೂಡ ಬರ್ತಾರೆ, ನಮ್ಮ ಕಾರ್ತಿಕ್ ಅವರ ಅಕ್ಕ. ತುಂಬ ಖುಷಿ ಪಡ್ತಾರೆ ಕಾರ್ತಿಕ್ ಅವ್ರು ಕೂಡ ಅವ್ರು ಬಂದಾಗ. ಆ್ಯಂಡ್ ನಮ್ಮ ಯಾರು ನಮ್ಮ ಸ್ನೇಹಿತರು ಕೂಡ ಎಂಟ್ರಿ ಆಗಿದ್ದಾರೆ. ಆ್ಯಂಡ್ ಬುಲೆಟ್ ಪ್ರಕಾಶ್ ಅವರು ಎಂಟ್ರಿ ಆಗ್ತಾರೆ. ಆ್ಯಂಡ್ ಇದನ್ನೆಲ್ಲ ಇದ್ರ ಜೊತೆಗೆ ಇನ್ನೊಂದು ಮೇನ್ ವಿಷಯ ಏನಪ್ಪ ಅಂದರೆ, ಕಾರ್ತಿಕ್ ವಿಷಯದಲ್ಲಿ ಕೂಡ ಕೆಲವು ಸಜೆಷನ್ ಬರುತ್ತೆ. ಆ ಸಜೆಷನ್ ನೀವು ಅಬ್ಸರ್ವ್ ಮಾಡಿದ್ರೆ, ನಾನು ಒಂದ್ಸಲ ವೀಡಿಯೋದಲ್ಲಿ ಕೂಡ ಹೇಳಿದ್ದೆ, ಡಿಸಿಷನ್ ತೊಗೊಳ್ಳೋದು ತಪ್ಪಲ್ಲ, ಅವ್ರ ಒಪಿನಿಯನ್ಗೆ ನಾವು ರೆಸ್ಪೆಕ್ಟ್ ಕೊಡಬೇಕಾಗತ್ತೆ. ಆದರೆ ಅದು ಎಲ್ಲೋ ಒಂದು ಕಡೆ ನಾನು ಒಬ್ಬರು ಹೆಸರು ತೊಗೊಂಡ್ರೆ ಇನ್ನೊಬ್ರಿಗೆ ಏನೋ ಇದಾಗ್ಬೋದು, ಅಥವಾ ನಾನು ಇದೆಲ್ಲ ಅಂತ ಪ್ರೂವ್ ಮಾಡೋಕ್ಕೆ ಹೋಗ್ತಿದ್ದಾರೆ ಅನ್ನೋ ರೀತಿ ಕಾಣಿಸ್ತಿದೆ ಅಂತ ನಿನ್ನೆ ಸಿರಿ ಮ್ಯಾಮ್ ಕೂಡ ಕಾರ್ತಿಕ್ ವಿಷಯದಲ್ಲಿ ಅದನ್ನೇ ಹೇಳಿದಂಥದ್ದು. ಜೊತೆಗೆ ಇಶಾನಿ ನಮ್ರತಂಗೆ ಹೇಳಿದಂಥ ಮಾತು ಕೂಡ ಅಷ್ಟೇ, ಸ್ವಲ್ಪ ಕಾರ್ತಿಕ್ಕಿಂದ ದೂರ ಇರುವಂಥ, ಅದು ಅವಶ್ಯಕತೆ ಇತ್ತಾ ಇಲ್ವಂತ ಗೊತ್ತಿಲ್ಲ, ಬಟ್ ಕಾರ್ತಿಕ್ ಅವ್ರಿಗೆ ಅವಶ್ಯಕತೆ ಇತ್ತು. ಕಾರಣ ಇಷ್ಟೇ, ಕಾರ್ತಿಕ್ ಬೇಕು ಅಂತ ಅಂದರೆ ಲೈಕ್ ಅವ್ರ ಜೊತೆ ಮದುವೆ ಆಗುವಂಥದ್ದು ಅಥವಾ ಪ್ರೀತಿ ಅನ್ನೋದು ಏನೂ ಇಲ್ಲ, ಬಟ್ ಸ್ಟಿಲ್ ಸುಮ್ಮನೆ ಫ್ಲರ್ಟ್ ಮಾಡ್ತಾಯಿದ್ರು. ಸಿರಿಯಾಕ ಮೊದಲು ಕೂಡ ಅದ್ರ ಬಗ್ಗೆ ಒಂದು ಸಜೆಷನ್ ಕೊಟ್ಟಿದ್ದಾರೆ ಕಾರ್ತಿಕ್ ಅಂತ ಗೊತ್ತಾಯಿತು. ಬಟ್ ಇಲ್ಲಿ ನಿಜ ಹೇಳಬೇಕು ಅಂದರೆ ನಮ್ರತ ಅವರ ಜೊತೆ ಕಾರ್ತಿಕ್ ಏನಿದ್ರು ಅದು ನಿಜವಾಗ್ಲೂ ಹೊರಗಡೆ ಸಿಕ್ಕಾಪಟ್ಟೆ ಖರಾಬಾಗಿ ಕಾಣಿಸ್ತು, ಅಸಹ್ಯವಾಗಿ ಕಾಣಿಸ್ತು ಅಂತಲೇ ಹೇಳ್ಬೋದು. ಅದು ಅದೇ ರೀತಿ ಟ್ರೋಲ್ ಕೂಡ ಆಯಿತು. ಇದರಿಂದ I think ಒಂದು ಫಿಫ್ಟಿ ಪರ್ಸೆಂಟ್ ಎಫೆಕ್ಟ್ ಆಯಿತು ಅವರ ಜರ್ನಿಗೆ ಅಂತ ಹೇಳ್ತೀನಿ ನಾನು. Because ಹೊರಗಡೆ ನಾವೇನು ನೋಡ್ತೀವಿ ಅಥವಾ ಅಲ್ಲಿ ಏನಿದೆ ಅನ್ನೋಕ್ಕಿಂತ ಹೆಚ್ಚಾಗಿ ಹೇಗೆ ಕಾಣಿಸುತ್ತೆ, ಹೇಗೆ ತೋರಿಸ್ತಾರೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತೀನಲ್ಲ. ಸೊ ಇಲ್ಲಿ ಕಾರ್ತಿಕ್ ಅವರ ಕ್ಯಾರೆಕ್ಟರ್ನ ಕಳ್ತಾ ಕಳ್ಕೊಳ್ತಾ ಹೋದರು. ಜೊತೆಗೆ ಒಪಿನಿಯನ್ ಕೂಡ ಒಂಥರ ಡಿಫ್ರೆಂಟ್ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದನ್ನೇ ಸಿನಿಮಾ ಹೇಳಿದ್ದು ಕೂಡ ಅರ್ಥ ಮಾಡ್ಕೊಳ್ಳಿ. ನಾನು ಇದೇ ಪಾಯಿಂಟ್ಗಳನ್ನ ಮೊದಲು ಹೇಳಿದಾಗ ನೀವು ಎಷ್ಟೋ ಜನ ಅನ್ಕೋತಿದ್ರಿ ಇವರು ಕಾರ್ತಿಕ್ ಹೇಟರ್ ಆಗಿ ಅಂತ. ನನಗೂ ಕೂಡ ವ್ಯಕ್ತಿ ಕಂಡ್ರೆ ಇಷ್ಟನೇ, ಬಟ್ ಏನು ಮಾಡೋಣ, ಕೆಲವು ವಿಷಯಗಳು ಇಷ್ಟ ಆಗದಂತಿದ್ದಾಗ ಇಷ್ಟ ಆಗ್ತಿಲ್ಲ ಅಂತಲೇ ಹೇಳಬೇಕಾಗುತ್ತಲ್ಲ. ಸೊ ಹಾಗೆ ಹೇಳ್ತೀನಿ ಅಷ್ಟೇ. ಬಟ್ ಕಾರ್ತಿಕ್ ಅವರು ಇವಾಗಾರು ಅರ್ಥ ಮಾಡಿಕೊಂಡು ರೈಟ್ ವೇ ಬರ್ತಾರೆ ಇಲ್ಲೋ ಗೊತ್ತಿಲ್ಲ, ಬಂದರೆ ತುಂಬ ಚೆನ್ನಾಗಿರುತ್ತೆ. ಸಿರಿ ಮ್ಯಾಮ್ ಅವ್ರು ನಿಜ ಒಳ್ಳೆ ಕೆಲಸ ಮಾಡೋರು ಅಂತಲೇ ಹೇಳ್ಬೋದು ಇನ್ ಪಾಸಿಟಿವ್ ವೇಲಿ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿನ್ನೆ ಕಾರ್ತಿಕ್ ಅವರು ಸಿಕ್ಕಾಪಟ್ಟೆ ಬಿಲ್ಡಪ್ಪಲ್ಲಿ ಒಂದು ಮಾತನ್ನ ಹೇಳ್ತಾರೆ ತನಿಷ್ ಅವ್ರಿಗೆ. ಅಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ತನಿಷಿಂಗ್ ಅಷ್ಟೆಲ್ಲ ಹೇಳಿ ಏನೋ ದೊಡ್ಡದಾಗಿ ಏನೋ ಪ್ರೂವ್ ಮಾಡೋ ಹಾಗೆ ಮಾತಾಡಿ ಅದಾದಮೇಲೆ ಅವ್ರ ಜೊತೆ ಪ್ಯಾಚಪ್ ಮಾಡ್ಕೋತಾರೆ ಸಿರಿಯಾಕೋರ್ನ ಮಾತು ಕೇಳಿದ್ಮೇಲೆ. I think good, ಅದು ಯಾಕಂದ್ರೆ ಪಾಸಿಟಿವಲ್ಲಿ ಚೇಂಜ್ ಆಗುವಂಥದ್ದು ನಾನು ಕೂಡ ಇಷ್ಟಪಡ್ತೀನಿ. ಆದರೆ ತುಂಬ ಜನಕ್ಕೆ ಅನ್ಸೋದಂಥದ್ದು ಹೆಂಗೆ ಗುರು ಇಷ್ಟು ಬೇಗ ಚೇಂಜ್ ಆಗ್ಬಿಟ್ರು ಅಂತ ಅನಿಸುತ್ತೆ. ಸೊ ಯೋಚನೆ ಮಾಡಬೇಕಾಗತ್ತೆ ಕಾರ್ತಿಕ್ ಕೂಡ ಕೆಲವೊಂದು ಸಲ ಮಾತಾಡೋಕ್ಕಿಂತ ಮುಂಚೆ. Because Karthik ವಿಷಯದಲ್ಲಿ ತನಿಷಾ ತುಂಬ ಜೆನ್ಯೂನ್ ಇದ್ದಾರೆ ಅಂತ ನನಗೆ ಫೀಲ್ ಆಗುತ್ತೆ ಎಷ್ಟೋ ವಿಷಯಗಳಲ್ಲಿ. ಸೊ ಕಾರ್ತಿಕ್ ಅವರು ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಗೇಮ್ಗಿಂತ ಸಂಬಂಧಗಳು ಇಂಪಾರ್ಟೆಂಟ್ ಆಗುತ್ತೆ ಕೆಲವು ಸಲ, ಯಾಕೆಂದರೆ ಜನ ಇದನ್ನು ಪರ್ಸ್ನಾಲಿಟಿ ಶೋ ಆಗಿ ನೋಡೋದ್ರಿಂದ. ಸೊ ಅದನ್ನೇ ತುಂಬ ಜನ ಇಷ್ಟಪಡ್ತಾರೆ ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಅನಿಸುತ್ತೆ ಗೈಸ್? ಆ್ಯಂಡ್ ವಿನಯ್ ಅವ್ರಿಗೆ ಮತ್ತು ಅವ್ರ ಟೀಮ್ ಅವ್ರಿಗೆ ಎಲ್ಲ ಸುಮ್ಮನೆ ನಮ್ರತ ಅವ್ರಿಗೆಲ್ಲ ಒಂದು ಸಜೆಷನ್ ಬರುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪ. ಸೊ ಇದ್ದಿದ್ದೆ. ಆ್ಯಂಡ್ ವಿನಯ್ ಅವರು ಕೂಡ ರೇಸಲ್ಲಿದ್ದಾರೆ, ನೋಡುವ ಏನಾಗುತ್ತೆ ಏನು ಕತೆ ಅಂತ. ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ ಅಂತ ಅನ್ಕೋತೀನಿ ಈ ಸೀಸನು. ಬಟ್ ಗೆಸ್ಟ್ಗಳಾಗಿ ಬಂದವ್ರನ್ನ ಗೆಸ್ಟಾಗಿ ಕಳ್ಸೋದು ಬಿಟ್ಬಿಟ್ಟು ಆಟ ಈಟ ಆಡ್ಸ್ಕೊಂಡು ಕೂತಿರೋದು ನೋಡಿದ್ರೆ ಅಯ್ಯೋ ಏನು ಗುರು ಕರ್ಮ ಇದು ಅಂತ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ಅದು ಅಲ್ಲಿಗೆ ಬಿಡೋಣ. ಅದನ್ನು ಬಿಟ್ಟರೆ ಸಂಗೀತ್ ಅವರು ಓವರಾಲ್ ಆಗಿ ಅವರು ಚೇಂಜಸ್ಗಳನ್ನ ಮಾಡ್ಕೊಳ್ಳಿಲ್ಲ ಆ್ಯಂಡ್ ಅವ್ರಿಗೇನೋ ಆ ಥರ ಚೇಂಜಸ್ ಮಾಡ್ಕೊಳ್ಳೋಕ್ಕೆ ಒಂದು ಸಜೆಷನು ಬರಲಿಲ್ಲ. I think right ವೇಲಿ ಇದ್ದಾರೆ ಅಂತ ಅರ್ಥ ಆಗ್ತದೆ. ಡ್ರೋನ್ ಪ್ರತಾಪ್ ಕೂಡ ಪ್ಯಾಚ್ ಅಪ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರು, ಅದು ಒಳ್ಳೆ ವೇಲಿ ಒಳ್ಳೆಯದೇ ಕೂಡ ಇತ್ತು. ಅದು ನೀತು ಅವರು ಹೇಳಿದಂಥದ್ದು ಕೂಡ ಸರಿ ಇತ್ತು. ಡ್ರೋನ್ ಪ್ರತಾಪ್ ಅವ್ರಿಗೊಂದು ಸಜೆಷನ್ನು. I think ಎಷ್ಟೋ ಜನಕ್ಕೆ ಇದು ಅಕ್ಸೆಪ್ಟ್ ಮಾಡ್ತಾ ಗೊತ್ತಿಲ್ಲ, ನಿಮಗೂ ಕೂಡ ಗೊತ್ತಿರ್ಬೋದು. ಡ್ರೋನ್ ಪ್ರತಾಪ್ಗೆ ಮೊದಲಿಂದ ಕೂಡ ಆ ವ್ಯಕ್ತಿಯ ಒಂದು ನಿರ್ಧಾರಗಳನ್ನ ಅಥವಾ ಆ ವ್ಯಕ್ತಿಗೆ ಸಪೋರ್ಟ್ ಮಾಡ್ಕೊಂಡ್ಬಂದಿರುವಂಥದ್ದು ಸಂಗೀತ ಮಾತ್ರ. ಅದು ನಿಮ್ಗೆ ಕೂಡ ಗೊತ್ತಿರುತ್ತೆ ಅನ್ಕೋತೀನಿ. ಹೌದು, ಈಗ ರೀಸೆಂಟ್ಲಿ ಸ್ವಲ್ಪ ಹಂಗೆ ಹಿಂಗೆ ಆಗ್ತದೆ, ಮೇ ಬಿ ಕ್ಯಾಲ್ಕುಲೇಷನ್ ಕೂಡ ಆಗ್ ಆಗ್ತಿರ್ಬೋದು. ಬಟ್ ಡ್ರೋನ್ ಪ್ರತಾಪ್ ಸಂಗೀತ ಇವರಿಬ್ಬರು ಒಗ್ಗಟ್ಟಿಗಿದ್ದಷ್ಟು ಒಳ್ಳೇದಂತ ಅನ್ಕೋತೀನಿ. Because ಆ ಮನೇಲಿ ಇವರೇ ಜಾಸ್ತಿ ಎಲ್ಲರನ್ನೂ ಎದುರಾಕೊಂಡಿರುವಂಥದ್ದು. ನೋಡೋಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಏನು ಕತೆ ಅಂತ. ನಿಮಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ ಎಲ್ಲ ಕಮೆಂಟ್ ಸೆಕ್ಷನ್ ತಿಳಿಸಿ. ಈಶಾನಿ, ನಿನಗೆ ಶನಿ ಕಾಟ ಬರುತ್ತೆ ಪಾಪ, ಅದು ಹಂಗೆ ಹೇಳ್ಬಾರ್ದಲ್ಲ ಪರಮಾತ್ಮನ ಹೆಸರ, ಇರಲಿ ಬಿಡಿ. ಜನ ಇದ್ದಾರೆ, ಅವ್ರು ನೋಡ್ಕೋತಾರೆ ಅಂತ ಅನ್ಕೋತೀನಿ. ಬಟ್ ಸ್ಟಿಲ್ ತುಂಬ ಜನ ಕಾಗೆನ ಕಾಗೆ ಅಂತ ಹೇಳಬೇಕು ಹಾಗೆ ಅಂತ ಹೇಳ್ತೀರಿ. ನಾನು ಒಂದು ವಿಷಯ ಹೇಳ್ತೀನಿ, ನೀವು ಆ ವ್ಯಕ್ತಿನ ಮನೆಯಲ್ಲಿರುವಂಥ ವಿಷಯಗಳಿಗೆ ಹೇಟ್ ಮಾಡೋಕ್ಕಾದರೆ ಹೇಟ್ ಮಾಡಿ, ಹೊರಗಡೆ ವಿಷಯ ಇಟ್ಕೊಂಡು ತುಂಬ ದ್ವೇಷ ಮಾಡೋದು ಬೇಡ. ಅರ್ಥ ಮಾಡ್ಕೊಳ್ಳಿ, ಎಲ್ಲರಿಗೂ ಒಂದು ಅವಕಾಶ ಕೊಡೋಣ. ಬದಲಾಗ್ತಾರೆ ಅಂದರೆ ಒಳ್ಳೆ ರೀತಿ ಬದಲಾಗ್ತಾರೆ ಅಂದಾಗ ಒಂದು ಅವಕಾಶ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಕೋತೀನಿ. ಥಿಂಕ್ ಮಾಡಿ ಅಷ್ಟೇ, ತುಂಬ ಹೇಟ್ ಬೇಡ ಯಾವುದೇ ಸ್ಪರ್ಧಿಗಳ ಮೇಲೆ. ಬಟ್ ನಿನ್ನೆ ಎಪಿಸೋಡ್ನಲ್ಲಿ ಅದೊಂದು ವಿಷಯ ತುಂಬ ವರ್ಸ್ಟ್ ಅಂತ ಅನ್ನಿಸ್ತು ನನಗೆ ಪರ್ಸ್ನಲಿ. ನೋಡೋಣ ಎಲ್ಲಿಗೆ ಹೋಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. Thank you guys, love you guys, bye.